ಅಧಿಕಾರ ನಮ್ಮ.
ಈ ಸಾಮ್ರಾಜ್ಯದ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗೋ ಅಧಿಕಾರ ಅವರನ್ನ ಬಿಡಿ, ನಾವಿಲ್ಲೇ ಕುತ್ಕೋತೀವಿ.
ಅಧಿಕಾರ ನಿಮಗಿಲ್ಲ. ಬಾಗಿಲು ಕ್ಲೋಸ್ ಮಾಡಿ.
ಹೇಳಲ್ಲ.
ಮಕ ಕಿತ್ತೋದ.
ಬರ್ಬೇಕಿಲ್ಲೆಲ್ಲ ಹೊರಗೆ.
ಅದು ನನ್ನದು, ನಮ್ಮ ಹಕ್ಕು.
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ರಾಜ ಮಂಜಣ್ಣನ ರಾಜನ ಪಟ್ಟ ಮತ್ತು ಕುರ್ಚಿಯನ್ನ ಕಸಿದುಕೊಳ್ಳಲು ಯುವರಾಣಿಯಾಗಿ ಮೋಕ್ಷಿತಾ ಬಂದಿದ್ದಾಳೆ. ರಾಜ ವೈಭೋಗವನ್ನ ಕಳೆದುಕೊಳ್ಳುವಂತ ಭೀತಿಯಲ್ಲಿ ಮಂಜಣ್ಣ ಮದವೇರಿದ ಆನೆಯಂತೆ ಹನುಮಂತು ಮತ್ತು ಶಿಶಿರ್ನ ಎತ್ತೆತ್ತಿ ಒಗೆಯುತ್ತಿದ್ದಾರೆ. ಮುಖ ಕಿತ್ತೋಗಂಗ್ ಹೊಡಿತೀನಿ ಎಂದು ಅವಾಜ್ ಹಾಕಿ ಮಂಜಣ್ಣ ಬಾಯಿ ಹರಿಬಿಟ್ಟಿದ್ದಾರೆ. ನಿನ್ನೆವರೆಗೂ ಮಂಜಣ್ಣನ ಬಳಿ ಇದ್ದಂತಹ ಸೇವಕ ಸೇವಕಿಯರು ಮಂಜಣ್ಣನನ್ನ ಬಿಟ್ಟು ಯುವರಾಣಿಯ ಪರ ಹೋರಾಡ್ತಾ ಇದ್ದಾರೆ. ಯುವರಾಣಿ ಮೋಕ್ಷಿತಾ ರಾಜನ ಕುರ್ಚಿ ಮೇಲೆ ಕೂತು ರಾಜನ ಸಾಮ್ರಾಜ್ಯದ ಮೇಲೆ ಸವಾರಿ ಮಾಡ್ತಿದ್ದಾರೆ. ಹಾಗಾದ್ರೆ ಮನೆಯ ಮಂದಿ ಮಂಜಣ್ಣನ ವಿರುದ್ಧ ತಿರುಗಿ ಬಿದ್ದಿದ್ದು ಯಾಕೆ? ಮಂಜಣ್ಣನ ಕೈ ಕಾಲು ಒತ್ತಿ ಸೇವೆ ಮಾಡ್ತಾ ಇದ್ದಂತ ಸೇವಕರು ಮಂಜಣ್ಣನ ಕಾಲು ಎಳೆದು ಸಾಮ್ರಾಜ್ಯದಿಂದ ಹೊರ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಈಗ ರಾಜನ ಪರಿಸ್ಥಿತಿ ಹೇಗಿದೆ ಬನ್ನಿ ನೋಡೋಣ. bigg boss ಮನೆ ರಾಜನ ಸಾಮ್ರಾಜ್ಯವಾಗಿ ಮಂಜಣ್ಣ ಪಟ್ಟಾಭಿಷೇಕ ಮಾಡಿಸಿಕೊಂಡು ರಾಜನಾಗಿ ಮನೆಯನ್ನ ಆಳಲು ಶುರು ಮಾಡಿದ್ರು. ಈ ವೇಳೆ ರಾಜನ ನಡೆ ನುಡಿ ಮತ್ತು ಅವರ ಆಜ್ಞೆಗೆ bigg boss ಮನೆ ತಮಾಷೆಯ ಗೂಡಾಗಿತ್ತು ಅಂತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಸೇವಕರು ತಪ್ಪು ಮಾಡಿದಾಗ ರಾಜ ಮಂಜಣ್ಣ ಕೊಡುವಂತ ಶಿಕ್ಷೆಯಿಂದ ಮನೆಯ ಕೆಲ ಸದಸ್ಯರಿಗೆ ಕೋಪ ಬಂದ್ರೆ ಇನ್ ಕೆಲವರಿಗೆ ಹೊಟ್ಟೆ ಹುಣ್ಣಾಗುವಷ್ಟು ನಗು ಬರ್ತಾ ಇತ್ತು. ರಾಜನ ಉಪಸ್ಥಿತಿಯಲ್ಲಿ ಮನೆಯ ಮಂದಿ ನಾಮಿನೇಷನ್ ಮಾಡುವಂತಹ ಸಂದರ್ಭದಲ್ಲಿ ಮಂಜಣ್ಣ ರಾಜನಂತೆ ನಿರ್ಧಾರ ಕೊಟ್ಟು ನಾಮಿನೇಷನ್ ಮಾಡದೆ ತನ್ನ ಕುತಂತ್ರಿ ಬುದ್ಧಿಯನ್ನ ಉಪಯೋಗಿಸಿ ನಾಮಿನೇಷನ್ ಅಲ್ಲಿ ತಾರತಮ್ಯ ಮಾಡಿದ್ದಕ್ಕಾಗಿ ಮನೆಯ ಸದಸ್ಯರಿಗೆ ರಾಜನ ಮೇಲೆ ಅಸಮಾಧಾನ ಬಂದಂಗೆ ಕಾಣಿಸ್ತಾ ಇದೆ. ಮಂಜಣ್ಣ ನೀಡಿರುವಂತ ಆ ನಾಮಿನೇಷನ್ ನಿರ್ಧಾರ ಸರಿಯಾಗಿರ್ಲಿಲ್ಲ. ರಾಜನಂತೆ ತೀರ್ಪು ಕೊಡದೆ ಅವರು ಮಂಜಣ್ಣನಂತೆ ಅವರು ತೀರ್ಪನ್ನ ಕೊಟ್ಟು ಎಡವಿದ್ದಾರೆ ಅಂತ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಇನ್ನು ಈ ವೇಳೆ ಮೋಕ್ಷಿತ ರಾಜನ ಪಟ್ಟವನ್ನ ಕಸಿದುಕೊಳ್ಳಲು ಯುವರಾಣಿಯಾಗಿ ಬಂದಿದ್ದಾರೆ. ಹೀಗಾಗಿ ಈ ವಾರ ಪೂರ್ತಿ ಮೋಕ್ಷಿತ ಫೋಕಸ್ ಆಗ್ತಾರೆ ಮತ್ತು ಅವರು ತಮ್ಮನ್ನ ತಾವು ಮತ್ತಷ್ಟು ಪ್ರೂವ್ ಮಾಡಿಕೊಳ್ಳಲು ಈ ವಾರ ಅವರಿಗೆ ಸರಿಯಾದ ಸಮಯ ಅಂತ ಹೇಳ್ಬೋದು. ಆದ್ರೆ ಮೋಕ್ಷಿತ ಹೇಗೆ ಅದನ್ನ ಉಪಯೋಗಿಸ್ಕೊಳ್ತಾರೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಈಗ ಸದ್ಯಕ್ಕೆ bigg boss ಮನೆಯಲ್ಲಿ ಮೋಕ್ಷಿತ ಮತ್ತು ಮಂಜಣ್ಣನ ನಡುವೆ ಸರಿ ಇಲ್ಲ. ಮತ್ತೆ ಸಿಕ್ಕಂತ ಟೈಮ್ನಲ್ಲೂ ಕೂಡ ಮಂಜಣ್ಣನ ಮೇಲೆ ಇರುವಂತ ಆ ಸಿಟ್ಟು, ಕೋಪ ಮತ್ತು ಆ ಆಕ್ರೋಶವನ್ನ ಆಗಾಗ ಹೊರ ಹಾಕ್ತಾನೆ ಇರ್ತಾರೆ. ಅದರ ಜೊತೆಗೆ ಇವರು ತಮ್ಮ ಒಂದು ಸ್ಟ್ರಾಟರ್ಜಿ, ಕುತಂತ್ರಗಳಿಂದ ಇವರು ತಾವ್ ತಾವೇ ಹೈಲೈಟ್ ಆಗ್ತಾ ಇದ್ರು, ನನ್ನನ್ನ ಮಾತ್ರ ಸೈಡ್ಲೈನ್ ಮಾಡ್ತಾ ಇದ್ರು ಅಂತ ಹೇಳಿ ಈ ಗೌತಮಿ ಮತ್ತೆ ಮಂಜಣ್ಣ, ಮೋಕ್ಷಿತ ಇವರು ಮೂರು ಜನ ಒಗ್ಗಟ್ಟಾಗಿ ಏನಿದ್ರಲ್ಲ, ಆ ಒಂದು ಒಗ್ಗಟ್ಟಿನಿಂದ, ಆ ಒಂದು ಗುಂಪಿನಿಂದ ಈಗ ಮೋಕ್ಷಿತ ಹೊರಗಡೆ ಬಂದ್ಬಿಟ್ಟು ಈಗ ಆ ಮಂಜಣ್ಣನ ಇನ್ನೊಂದು ಮುಖ ಏನಿದೆ ಅಲ್ವಾ ಅಂತ ಅಂದ್ರೆ ಅವರು ಒಳ ಒಳಗೆ ಯಾವ ರೀತಿ ಸ್ಟ್ರಾಟಜಿಗಳನ್ನ ಮಾಡ್ತಾರೆ, ಇನ್ನೊಬ್ಬರ ಬಗ್ಗೆ ಅವ್ರು ಯಾವ ರೀತಿ ಆಡ್ಕೊಳ್ತಾರೆ, ಇದೆಲ್ಲವನ್ನು ಕೂಡ ಅವರು ಬ್ಲಾಸ್ಟ್ ಮಾಡ್ತಾ ಇದ್ದಾರೆ, ಎಲ್ಲದನ್ನು ಕೂಡ ಹೊರ ಹಾಕ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಮಂಜಣ್ಣನ ಮೇಲೆ ಈಗ ಮೋಕ್ಷಿತಾಗೆ ಒಂಥರ ಕೆಂಡದಂತ ಕೋಪ ಇದೆ ಅಂತ ಅಂದ್ರೆ ತಪ್ಪಾಗಂಗಿಲ್ಲ. ಸೊ ಇಂತಹ ಸಮಯದಲ್ಲಿ ಈಗ bigg boss ಮೋಕ್ಷಿತಾಳನ ಯುವರಾಣಿಯಾಗಿ ಅವರಿಗೆ ಪಟ್ಟಾಭಿಷೇಕ ಮಾಡಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಮೋಕ್ಷಿತಾ ಈಗ ಮಂಜಣ್ಣನ ಮೇಲೆ ಯಾವ ರೀತಿಯಾಗಿ ಸವಾರಿ ಮಾಡ್ತಾರೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಈ ಸಂದರ್ಭದಲ್ಲಿ ಈಗ ಮೋಕ್ಷಿತಾ ರಾಣಿಯಾಗಿದ್ದಾರೆ, ರಾಜನ ಪಟ್ಟವನ್ನ ಕಸಿದುಕೊಳ್ಬೇಕು ಮತ್ತೆ ರಾಜನ ಸಾಮ್ರಾಜ್ಯವನ್ನ ಈಗ ತಾವು ಕೂಡ ಆಳಬೇಕು ಅನ್ನೋ ಒಂದು ಯತ್ನದಲ್ಲಿ ಈಗ ರಾಣಿ ಮೋಕ್ಷಿತಾ ಇದ್ದಾರೆ. ಸೊ ಆದ್ರೆ ಇಲ್ಲಿ ಮೋಕ್ಷಿತಾ ಮತ್ತೆ ಮಂಜಣ್ಣನ ಮಧ್ಯೆ ಈಗ ಮೊದಲೇ ಜಗಳ ಇರುವಂತದ್ದು. ಆದ್ರೆ ಮನೆಯಲ್ಲಿ ಈಗ ಇವರಿಬ್ಬರನ್ನ ರಾಜ ಮತ್ತೆ ಯುವರಾಣಿಯನ್ನಾಗಿ ಮಾಡಿರುವಂತ ಹಿನ್ನೆಲೆಯಲ್ಲಿ ಮನೆ ಯಾವ ರೀತಿಯಾಗಿ ಹತ್ತಿ ಉರಿಯುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಎಷ್ಟು ಜಗಳಗಳು ಆಗುತ್ತೆ, ಎಷ್ಟು ಕಾದಾಟ, ಎಷ್ಟು ಬೈದಾಟ, ಮತ್ತೆ ಯಾರೆಲ್ಲ ಕಣ್ಣೀರ್ ಹಾಕ್ತಾರೆ, ಮತ್ತೆ ಎಂತೆಂಥ ಹೋರಾಟಗಳಾಗುತ್ತೆ, ಎಂತೆಂಥ ಯುದ್ಧಗಳು ಮನೆಯಲ್ಲಿ ನಡೆಯುತ್ತೆ ಅನ್ನೋದೇ ಇಲ್ಲಿ ತುಂಬಾ ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡುವಂತ ವಿಚಾರ ಆಗಿದೆ. ಸೊ ಹಾಗಾದ್ರೆ ಬನ್ನಿ, ಯುವರಾಣಿಯಾಗಿ ಮೋಕ್ಷಿತಾ ಇರುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಏನೇನೆಲ್ಲ ಆಗ್ತಾ ಇದೆ ನೋಡ್ತಾ ಹೋಗೋಣ. ರಾಜ ಮಂಜಣ್ಣ ಅವ್ರು ಕೊಡ್ತಾ ಇರುವಂತಹ ತೀರ್ಪು ಮತ್ತೆ ಅವರು ನಡೆದುಕೊಳ್ಳುವಂತಹ ರೀತಿ ಮತ್ತೆ ಅವರು ಅಂದ್ರೆ ಈ ಒಂದು ರಾಜ ವೈಭೋಗವನ್ನ ಅವರು ಯಾವ ರೀತಿಯಾಗಿ ದುರುಪಯೋಗವನ್ನ ಮಾಡ್ಕೊಳ್ತಿದ್ದಾರಲ್ಲ, ಸೊ ಇದೆಲ್ಲವನ್ನ ಸಹಿಸದೆ bigg boss ಈಗ ಯುವರಾಣಿಯನ್ನ ಪಟ್ಟಾಭಿಷೇಕ ಮಾಡಿ ಮೋಕ್ಷಿತಾಳಿಗೆ ಪಟ್ಟಾಭಿಷೇಕ ಮಾಡಿರುವಂತದ್ದು. ಈ ಸಂದರ್ಭದಲ್ಲಿ ಈಗ ಮಂಜಣ್ಣ ವರ್ಸಸ್ ಮೋಕ್ಷಿತಾ ಎಂಬಂತೆ ಆಗಿದೆ ಮನೆಯಲ್ಲಿ. ಸೊ ಮನೆಯ ಸದಸ್ಯರು ಸಿಕ್ಕಿದ್ದೇ ಚಾನ್ಸ್ ಅಂತ ಹೇಳಿ ಮೋಕ್ಷಿತಾಳ ಪರ ನಿಂತ್ಕೊಂಡು ರಾಜನಿಗೆ ಬುದ್ಧಿ ಕಲಿಸ್ಲಿಕ್ಕೆ ಶುರು ಮಾಡಿದ್ದಾರೆ. ಮೋಕ್ಷಿತಾ ಯುವರಾಣಿಯಾಗಿ ರಾಜನ ಸಾಮ್ರಾಜ್ಯಕ್ಕೆ ಕಾಲಿಡ್ತಾ ಇದ್ದಂತೆ ರಾಜನಂತೆ ಇದ್ದಂತಹ ಮಂಜು ರಾಕ್ಷಸನಂತೆ ಮುಖಕ್ಕೆ ಮೇಕಪ್ ಮಾಡ್ಕೊಂಡಿರೋದನ್ನು ಕೂಡ ನೀವು ಗಮನಿಸಬಹುದು. ರಾಜನ ಅಟ್ಟಹಾಸಕ್ಕೆ bigg boss ಬ್ರೇಕ್ ಹಾಕಿ ಮೋಕ್ಷಿತಾಳಿಗೆ ರಾಣಿ ಮಾಡಿದ್ದಕ್ಕಾಗಿ ಅಧಿಕಾರ ಎಲ್ಲಿ ಕಳೆದುಕೊಂಡು ಬಿಡ್ತೀನೋ ಏನೋ ಎಂಬಂತ ಒಂದು ಕೋಪದಲ್ಲಿ ಮಂಜಣ್ಣ ಈಗ ರಾಕ್ಷಸನಂತೆ ವರ್ತಿಸ್ತಾ ಇದ್ದಾರ ಗೊತ್ತಾಗ್ತಾ ಇಲ್ಲ. ನೋಡಿ, ಈ ರಾಕ್ಷಸನಿಂದ ಯುವರಾಣಿಯನ್ನ ಕಾಪಾಡಲು ಮನೆಯ ಮಂದಿ ರಾಜನ ವಿರುದ್ಧವೇ ತೊಡೆ ತಟ್ಟಿ ನಿಂತಿರೋದನ್ನ ನೀವು ನೋಡ್ಬೋದು. ಮೋಕ್ಷಿತಾಳನ್ನ ಯಾವ ರೀತಿಯಾಗಿ ಅವರು ರಕ್ಷಣೆಯನ್ನ ಕೊಡ್ತಿದ್ದಾರೆ, ಹೇಗೆ ಕಾಪಾಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿ. ಇನ್ನು ಯುವರಾಣಿ ಮೋಕ್ಷಿತಾ ರಾಜನ ಆಸ್ಥಾನ ಮತ್ತು ಕ್ಯಾಪ್ಟನ್ಸಿ ರೂಮ್ ಹಾಗೆ ರಾಜನ ಕುರ್ಚಿಯನ್ನ ವಶಪಡಿಸಿಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಇಲ್ಲಿ ರಾಜನ ಕ್ಯಾಪ್ಟನ್ಸಿ ರೂಮ್ಗೆ ನೋಡಿ, ಇಲ್ಲಿ bigg boss ಮನೆಯಲ್ಲಿ ಕ್ಯಾಪ್ಟನ್ಸಿ ರೂಮ್ನ ಇಲ್ಲಿ ಕ್ಯಾಪ್ಟನ್ ಆಗಿರೋರು ಮಾತ್ರ ಉಪಯೋಗಿಸಿಕೊಳ್ಳುವಂಥದ್ದು. ಆದ್ರೆ ಇಲ್ಲಿ ರಾಜನ ಸಾಮ್ರಾಜ್ಯ ಆಗಿರುವಂತ ಕಾರಣಕ್ಕಾಗಿ ರಾಜನ ಜೊತೆಗೆ ಅಂದ್ರೆ ದಂಡನಾಯಕರು ಮತ್ತೆ ರಾಜನ ಆಜ್ಞೆ ಮೇರೆಗೆ ಎಲ್ಲರೂ ಕೂಡ bigg boss ಮನೆಯಲ್ಲಿರುವಂತ ಕ್ಯಾಪ್ಟನ್ಸಿ ರೂಮ್ಗೆ ಈಗ ಲಗ್ಗೆ ಇಡ್ತಿದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಆದ್ರೆ ಇಲ್ಲಿ ರಾಣಿ ಆಗಿರುವಂತ ಮೋಕ್ಷಿತಾಳಿಗೂ ಕೂಡ ಕ್ಯಾಪ್ಟನ್ಸಿ ರೂಮ್ನ ಅವರು ಉಪಯೋಗಿಸಿಕೊಳ್ಳುವಂತ ಒಂದು ಅವಕಾಶ ಮತ್ತೆ ಅರ್ಹತೆ ಇದೆಯೋ ಏನೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ರಾಜನ ಏನೇನೆಲ್ಲ ಸ್ವತ್ತುಗಳಿದೆ ಅಲ್ಲ, ಅದೆಲ್ಲವೂ ಕೂಡ ನಂದೇ ಅಂತ ಹೇಳಿ ಈಗ ಮೋಕ್ಷಿತ ರಾಜನ ಕ್ಯಾಪ್ಟನ್ಸಿ ರೂಮ್ಗೂ ಕೂಡ ಲಗ್ಗೆ ಇಟ್ಟಿರುವಂತದ್ದು. ಆ ಸಂದರ್ಭದಲ್ಲಿ ಕೋಪಗೊಂಡಿರುವಂತ ಮಂಜಣ್ಣ ರಾಜನ ಆಸ್ಥಾನಕ್ಕೂ ಕೂಡ ಲಗ್ಗೆ ಇಟ್ಟಿದ್ದಲ್ಲದೆ ನನ್ನ ಒಂದು ರೂಮ್ಗೂ ಕೂಡ ಬರ್ತೀಯ ನೀನು ಅಂತ ಹೇಳಿ ಆಕೆಯನ್ನ ಹೊರ ಹಾಕುವ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಸೊ ಅಲ್ಲಿಂದ ರಾಣಿ ಮೋಕ್ಷಿತ ಅವರು ಹೊರ ಬರ್ತಾರೆ. ಹೊರ ಬಂದವರು ಇನ್ನೊಂದೇನ್ ಮ್ಯಾಜಿಕ್ ಮಾಡ್ತಾರೆ ಅಂತಂದ್ರೆ, ರಾಜನ ಕ್ಯಾಪ್ಟನ್ಸಿ ರೂಮ್ ಸಿಗದೆ ಹೋದ್ರೆ ಏನಾಯ್ತು, ನನಗೆ ರಾಜನ ಕುರ್ಚಿ ಸಿಕ್ಕಿದೆ ಅಂತ ಹೇಳಿ ರಾಜನ ಕುರ್ಚಿ ಮೇಲೆ ಬಂದು ಕುತ್ಕೊಂಡು ಸ್ಟೈಲ್ ಆಗಿ ಕುತ್ಕೊಂಡ್ ಬಿಡ್ತಾರೆ, ಒಂದ್ ಒಳ್ಳೆ ಪೋಸ್ ಕೊಡ್ತಾರೆ. ಅದ್ರ ಜೊತೆ ನೀವು ಗಮನಿಸಬಹುದು ರಾಣಿಯ ಒಂದು ಆ ಕ್ಯಾರೆಕ್ಟರ್ಗೆ ಮೋಕ್ಷಿತ ಸೂಟ್ ಆಗಿದ್ದಾರೆ ಅನ್ನೋದು ನೋಡ್ಬೋದು. ನೀವು ನೋಡಿ ಅವ್ರು ಎಷ್ಟು ಕ್ಯೂಟ್ ಆಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಆ ಡ್ರೆಸ್ಸಿಂಗ್ಸ್ ನಲ್ಲಿ. ಅದರಲ್ಲಿ ಇವರು ರಾಣಿಯ ಗಾಂಭೀರ್ಯದಿಂದ ಅವರು ಹೋಗಿ ರಾಜನ ಕುರ್ಚಿ ಮೇಲೆ ಹೋಗಿ ಕೂರ್ತಾರೆ. ಆಗ ಮಂಜಣ್ಣನಿಗೆ ಇಲ್ದೇ ಇರೋ ಸಿಟ್ಟು ಕೋಪ ಎಲ್ಲ ಒಂದೊಮ್ಮೆಲೆ ಬಂದ್ಬಿಡತ್ತೆ. ಯಾಕೆ ಅಂತಂದ್ರೆ ನನ್ನ ಆಸ್ಥಾನಕ್ಕೆ ಕಾಲಿಟ್ಟಿದ್ದು ಅಲ್ಲದೆ ನನ್ನ ಕ್ಯಾಪ್ಟನ್ಸಿ ರೂಮ್ಗೂ ಕೂಡ ಬಂದ್ರಿ, ಈಗ ನನ್ನ ಕುರ್ಚಿ ಮೇಲೆ ಕುತ್ಕೊಳ್ಳೋ ಒಂದು ಪ್ರಯತ್ನವನ್ನ ಮಾಡಿದ್ದೀರಿ, ಕುತ್ಕೊಂಡಿದ್ದೀರಿ, ಸೊ ಇಲ್ಲಿಂದ ನೀವು ಎದ್ದೇಳ್ಬೇಕು ಅಂತ ಹೇಳಿ ರಾಣಿಗೆ ಅವರು ಒಂದೆರಡು ಆವಾಜನ್ನ ಹಾಕ್ತಾರೆ. ಆದ್ರೆ ಮೋಕ್ಷಿತ ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವರು ಬಗ್ಗೋದಿಲ್ಲ. ಇದು ನನ್ನ ಕುರ್ಚಿ, ನಾನೇ ಕೂರ್ತೀನಿ ಅಂತ ಹೇಳಿ ಅವ್ರಿಗೊಂದಿಷ್ಟು ಮಾತುಗಳನ್ನ ಆಡ್ತಾರೆ. ಸೊ ಆಗ ಸಿಟ್ಟಿಗೆದ್ದಿರುವಂತಹ ಮಂಜಣ್ಣ, ಅದರ ಜೊತೆಗೆ ಸಿಟ್ಟು ಕೋಪ ಯಾಕೆ ಅಂತಂದ್ರೆ ರಾಜ ವೈಭೋಗವನ್ನ ಅನುಭವಿಸ್ತಾ ಇರುವಂತ ರಾಜನಾಗಿದ್ದಂತ ಮಂಜಣ್ಣನಿಗೆ ಈಗ ಎಲ್ಲವೂ ಕೂಡ ಕಳೆದುಕೊಳ್ತಾ ಇರುವಂತ ಆ ಭೀತಿ ಮತ್ತೆ ಆ ಒಂದು ಸಿಟ್ಟು ಕೋಪ ಇದ್ದೇ ಇರುತ್ತೆ. ಸೊ ಹೀಗಾಗಿ ಅದೆಲ್ಲವನ್ನು ಕೂಡ ಈಗ ಮೋಕ್ಷಿತಾಳ ಮುಂದೆ ಅವರು ತೋರ್ಪಡಿಸ್ತಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಮೋಕ್ಷಿತಾ ಅದೇನ್ ಮ್ಯಾಜಿಕ್ ಮಾಡಿದಾಳೋ ಏನೋ ಗೊತ್ತಿಲ್ಲ, ಮನೆಯ ಮಂದಿ ರಾಜನ ಜೊತೆಗೆ ಇದ್ದವರೆಲ್ಲರೂ ಸಹ ಈಗ ಮೋಕ್ಷಿತಾಳ ಪರ ಆಗ್ಬಿಟ್ಟಿದ್ದಾರೆ. ಸೊ ಮೋಕ್ಷಿತಾಳಿಗೆ ರಕ್ಷಣೆ ನೀಡಲಿಕ್ಕೆ ಎಲ್ಲರೂ ಕೂಡ ಸಜ್ಜಾಗಿದ್ದಾರೆ. ಸೊ ನೀವು ಗಮನಿಸಬಹುದು, ಕುರ್ಚಿ ಮೇಲೆ ಮೋಕ್ಷಿತಾ ಕೂತ್ಕೊಂಡ್ರೆ ಮನೆಯ ಸದಸ್ಯರೆಲ್ಲರೂ ಸಹಿತ ಆ ಮೋಕ್ಷಿತಾಳನ್ನ ಕಾಪಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನೋಡಿ, ಎಲ್ಲರೂ ಅವಳನ್ನ ಪ್ರೊಟೆಕ್ಟಿವ್ ಆಗಿ ನಿಂತ್ಕೊಂಡಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಮಂಜಣ್ಣ ತನ್ನ ಕುರ್ಚಿನ ಹೇಗಾದ್ರೂ ಮಾಡಿ ಕಾಪಾಡ್ಕೊಳ್ಬೇಕು, ತನ್ನದಾಗಿಸಿಕೊಳ್ಬೇಕು ಅಂತ ಹೇಳಿ ಆ ಎದುರಿಗೆ ಇದ್ದಂತ ಹನುಮಂತು ಮತ್ತೆ ಶಿಶಿರ್ನ ಎತ್ತಿ ಎತ್ತಿ ಹೋಗಿದ್ದಾರೆ. ಅದಷ್ಟೇ ಅಲ್ಲದೆ ಮುಖ ಕಿತ್ತೋಗಂಗ್ ಹೊಡಿತೀನಿ ಅಂತ ಹೇಳಿ ಶಿಶಿರ್ಗೆ ಮತ್ತು ಹನುಮಂತನಿಗೆ ಇವರು ಅವಾಜ್ ಬೇರೆ ಹಾಕ್ತಾರೆ. ನೋಡಿ, ಇವರು ಮಾತಿನ ಬರದಲ್ಲಿ ಮತ್ತೆ ಆ ಅಧಿಕಾರವನ್ನ ಕಳೆದುಕೊಳ್ತೀನಿ ಅನ್ನೋ ಒಂದು ಭೀತಿಯಲ್ಲಿ ಇವರು ಮಾತಿನ ಅಂದ್ರೆ ನಾಲಿಗೆಯ ಹಿಡಿತವನ್ನು ಕೂಡ ಕಳೆದುಕೊಳ್ತಾ ಇದ್ದಾರೆ, ನಾಲಿಗೆ ಲಗಾಮ್ ಕೂಡ ಕಳೆದುಕೊಳ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ಮುಖ ಕಿತ್ತೋಗಂಗ್ ಹೊಡಿತೀನಿ ಅಂತ ಹೇಳ್ತಾರೆ, ಜೊತೆಗೆ ಅಲ್ಲಿ ಆ ಶಿಶಿರ್ಗೆ ಅವರು ಎತ್ತಿ ಒಗಿತಾರೆ, ನೀವು ಅದು ಗಮನಿಸ್ಬೋದು. ಮತ್ತೆ ಇಲ್ಲಿ ಹನುಮಂತನು ಕೂಡ ಅವರು ಎಳೆದು ಹೋಗಿದ್ದಾರೆ. ಇದೆಲ್ಲವೂ ಕೂಡ ಫಿಸಿಕಲ್ ಅಟ್ಯಾಕ್ ಆಗುತ್ತೆ. ಸೊ ಇದು bigg boss ಮನೆಯಲ್ಲಿ ಇಲ್ಲ. ಸೊ ಇದನ್ನ bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಅರಿತಿರುವಂತ ಮಂಜಣ್ಣನೇ ಈ ರೀತಿಯಾಗಿ ಅವರು ಮಾಡ್ತಾ ಇರೋದು. ಇದು ಯಾಕೋ ಒಂದು ರೀತಿ ಅದೇ ಅನ್ಕೋಬಹುದು ನೋಡಿ, ಅಧಿಕಾರ ಕಳೆದುಕೊಳ್ಳುವಂತ ಸಂದರ್ಭದಲ್ಲಿ ಮನುಷ್ಯ ಯಾವ ಉಗ್ರ ಒಂದು ಇದಕ್ಕೂ ಕೂಡ ಹೋಗ್ತಾರೆ ಅನ್ನೋದಕ್ಕೆ ಈ ಮಂಜಣ್ಣನ ಈ ಒಂದು ನಡೆಯೇ ಇಲ್ಲಿ ಸಾಕ್ಷಿ ಆಗುತ್ತೆ ಅಂತ ಹೇಳ್ಬೋದು.
ಈ ವಾರ ಮನೆಯ ಸದಸ್ಯರು ಎಲ್ಲವೂ ಇದನ್ನ ಗಮನಿಸಿರ್ತಾರೆ, ಮಂಜಣ್ಣನ ನಡೆಯನ್ನ. ಸೊ ಅದನ್ನೆಲ್ಲವನ್ನು ಕೂಡ ಲೆಕ್ಕಾಚಾರ ಮಾಡಿ ಮಂಜಣ್ಣ ಕಳೆದ ವಾರ ಕಿಚ್ಚ ಸುದೀಪ್ ಅವರ ಕಡೆಯಿಂದ ಉತ್ತಮವನ್ನ ತೆಗೆದುಕೊಂಡಿದ್ದಾರೆ, ಮತ್ತೆ ಚಪ್ಪಾಳೆಯನ್ನ ತೆಗೆದುಕೊಂಡಿದ್ದಾರೆ, ಮತ್ತೆ ಕ್ಯಾಪ್ಟನ್ ಕೂಡ ಆಗಿದ್ದಾರೆ. bigg boss ಈ ವಾರ ಮಂಜುಗೆ ರಾಜನನ್ನಾಗಿ ಮಾಡಿರ್ಬೋದು, ಆದ್ರೆ ಮಂಜು ತಮ್ಮ ಒಂದು ನಡೆಯಿಂದ ನಾನು ರಾಜನಾಗಕ್ಕೆ ಲಾಯಕ್ಕಿಲ್ಲ, ನಾನು ಕಳಪೆ ಆಗ್ತೀನಿ ಅಂತ ಹೇಳಿ ವಾರದ ಅಂತ್ಯದಲ್ಲಿ ಮನೆಯ ಸದಸ್ಯರಿಂದ ಇವರು ಕಳಪೆನ ತೆಗೆದುಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತನೂ ಕೂಡ ಹೇಳ್ಬೋದು. ಅದರ ಜೊತೆಗೆ ನೀವು ಇಲ್ಲಿ ಗಮನಿಸಬಹುದು, ಅಧಿಕಾರ ಕಳೆದುಕೊಳ್ಳುವಂತ ಸಂಕಟದಲ್ಲಿ ಮಂಜಣ್ಣ ಇದ್ರೆ ಇಲ್ಲಿ ಅಧಿಕಾರವನ್ನ ಪಡೆದುಕೊಳ್ಳೋ ಉತ್ಸಾಹದಲ್ಲಿ ಮೋಕ್ಷಿತಾ ಇದ್ದಾರೆ. ಇವರಿಬ್ಬರ ನಡುವೆ ಮನೆಯ ಸದಸ್ಯರು ಇಲ್ಲಿ ಒದ್ದಾಡ್ತಾ ಇದ್ದಾರೆ. ನಾವು ಯಾರ ಹತ್ರ ಹೋಗ್ಬೇಕು, ಯಾರ ಹತ್ರ ಬಿಡಬೇಕು ಅಂತ ಹೇಳಿ ಮನೆಯ ಸದಸ್ಯರಿಗೆ ಗೊತ್ತಾಗ್ತಾ ಇಲ್ಲ. ನಗುವಿನಿಂದ ಶುರುವಾದಂತ ರಾಜನ ಆಟಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಮನೆಯ ಸದಸ್ಯರು ತಮ್ಮ ತಮ್ಮ ಜಾಗವನ್ನ ಉಳಿಸ್ಕೊಳ್ಳೋ ಒಂದು ಎಮರ್ಜೆನ್ಸಿ ಟೈಮ್ ಬರುತ್ತೆ. ಹಾಗಾಗಿ ಹೋರಾಡುವಂತ ಸಮಯ ಬಂತು ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಆಗ ಹೊಡೆದಾಟ, ಬೈದಾಟ, ಕಣ್ಣೀರು, ನಿಂದನೆಯಿಂದ ವಾರ ಅಂತ್ಯ ಆಗುತ್ತೆ ಅನ್ನೋದ್ರಲ್ಲಿ ಸಂಶಯ ಇಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಈ ವಾರ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾವು ನೋಡೋಣ. ಅದ್ರ ಜೊತೆಗೆ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡಬೇಕು ಮೋಕ್ಷಿತ ಯಾವ ರೀತಿಯಾಗಿ ಮಂಜಣ್ಣನ ಮೇಲೆ ಯಾವ ರೀತಿ ಸವಾರಿಯನ್ನ ಮಾಡ್ತಿದ್ದಾರೆ ಅನ್ನೋದನ್ನ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.